ನರಸಿಂಹ ಜಯಂತಿ ಪ್ರಯುಕ್ತ ನರಸಿಂಹ ಅವತಾರ. ವೈಕುಂಠವಾಸಿ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ನಾಲ್ಕನೇ ಅವತಾರ ನರಸಿಂಹ ಅವತಾರ ಪ್ರಮುಖ ವಾದದ್ದು. ನರ ಮತ್ತು ಸಿಂಹ. ಸಿಂಹದಂತೆ ಮುಖ, ದೇಹ ಮನುಷ್ಯರಂತೆ, ಆದ್ದರಿಂದ ನರಸಿಂಹ ಎಂಬ ಹೆಸರು ಬಂದಿತು. ಉಗ್ರ ನರಸಿಂಹವಾಗಲು ಕಾರಣ ಜಯ ವಿಜಯ ಎಂಬುವರು ವಿಷ್ಣುವಿನ ದ್ವಾರಪಾಲಕರು. ಮುನಿಕುಮಾರರಾದ ಸನಕ ಸುನಂದಾದಿಗಳು ವಿಷ್ಣುವಿನ ದರ್ಶನ ಪಡೆಯಲು ವೈಕುಂಠಕ್ಕೆ ಬರುತ್ತಾರೆ. ಆದರೆ ದ್ವಾರಪಾಲಕರಾದ ಜಯವಿಜಯರು ಅವರನ್ನು ತಡೆಯುತ್ತಾರೆ. ಕೋಪಗೊಂಡ ಅವರು ನೀವು ಭೂಮಿಯಲ್ಲಿ ಏಳು ಜನ್ಮಗಳು ಜನ್ಮ ತಾಳಿರಿ ಎಂದು ಶಾಪ ಕೊಡುತ್ತಾರೆ. ತಪ್ಪಿನ ಅರಿವಾಗಿ ಜಯವಿಜಯರು ಏಳು ಜನ್ಮಗಳ ಕಾಲ ವಿಷ್ಣುವನ್ನು ಬಿಟ್ಟು ಇರಲಾಗುವುದಿಲ್ಲ, ದಯವಿಟ್ಟು ನಮ್ಮ ತಪ್ಪನ್ನು ಮನ್ನಿಸಿ ಎಂದು ಬೇಡಿಕೊಳ್ಳುತ್ತಾರೆ. ಕನಿಕರಗೊಂಡ ಮುನಿಕುಮಾರರು ಇನ್ನೊಂದು ಅವಕಾಶ ಕೊಡುತ್ತಾರೆ. ಭೂಮಿಯ ಮೇಲೆ ಮನುಷ್ಯರಾಗಿ ಹುಟ್ಟಿ ಏಳು ಜನ್ಮಗಳು ಕಳೆಯಬೇಕು. ಅದು ಬಿಟ್ಟರೆ ಹರಿಯ ದ್ವೇಷಿಗಳಾಗಿ ಮೂರು ಜನ್ಮಗಳು ರಾಕ್ಷಸರಾಗಿ ಜನಿಸಬೇಕಾಗುತ್ತದೆ ಎಂದರು. ಸಮಾಧಾನಗೊಂಡ ಅವರು ಶ್ರೀಹರಿಯ ದ್ವೇಷಿಗಳಾಗಿ ಮೂರು ಜನ್ಮ ರಾಕ್ಷಸ ಜನ್ಮವನ್ನೇ ಅನುಭವಿಸಿ ಬೇಗ ವೈಕುಂಠಕ್ಕೆ ಬರುತ್ತೇವೆ ಎಂದರು. ಮೊದಲ ಜನ್ಮ ಹಿರಣ್ಯಾಕ್ಷ ಹಿರಣ್ಯಕಶಿಪುವಾಗಿ ಕಶ್ಯಪ ಮಹರ್ಷಿ ಮತ್ತು ಕದ್ರಿಯವರಿಗೆ ಮಕ್ಕಳಾಗಿ ಜನಿಸಿದರು. ಈ ಶ್ರೀಹರಿಯ ದ್ವೇಷಿಗಳಾಗಿ ಶ್ರೀಹರಿಯ ಭಕ್ತರಿಗೆ ಹಿಂಸೆ ಕೊಡುತ್ತಾ ಕಂಟಕಪ್ರಾಯರಾಗಿರುತ್ತಾರೆ. ಆ ಸಮಯದಲ್ಲಿ ಹಿರಣ್ಯಾಕ್ಷ ಭೂದೇವಿಯನ್ನು ಕದ್ದು ಹೊತ್ತು ತಂದು ಮುಚ್ಚಿಡುತ್ತಾನೆ. ಭೂದೇವಿಯ ಶ್ರೀಹರಿಯ ಮೊರೆ ಹೋಗುತ್ತಾಳೆ. ಮೊರೆ ಕೇಳಿ ಮಹಾವಿಷ್ಣು ವರಾಹ ರೂಪದಿಂದ ಬಂದು ಭೂದೇವಿಯನ್ನು ಕಾಪಾಡಿ ಸ್ಥಾನದಲ್ಲಿ ಬಿಟ್ಟು ಹಿರಣ್ಯಾಕ್ಷನನ್ನು ಸಂಹರಿಸುತ್ತಾನೆ. ಸಹೋದರನನ್ನು ಕೊಂದ ವಿಷ್ಣುವಿನ ಮೇಲೆ ದ್ವೇಷ ತೀರಿಸಿಕೊಳ್ಳಲು ಹಿರಣ್ಯಕಶಿಪು ಬ್ರಹ್ಮನನ್ನು ಕುರಿತು ಕಠಿಣ ತಪಸ್ಸು ಮಾಡಿ ವರವನ್ನು ಪಡೆಯುತ್ತಾನೆ. ಮನುಷ್ಯ ಅಥವಾ ಮೃಗದಿಂದ ಮತ್ತು ಹಗಲು ರಾತ್ರಿ, ಒಳಗೆ ಹೊರಗೆ ಯಾವುದೇ ಆಯುಧಗಳಿಂದಾಗಲಿ ನನಗೆ ಸಾವು ಬರಬಾರದು ಎಂದು ವರ ಪಡೆದು ಬಂದು ಮತ್ತಷ್ಟು ದುಷ್ಟನಾಗಿ ಮೆರೆಯುತ್ತಾನೆ. ದೇವಕಾರ್ಯ, ಪಿತೃಕಾರ್ಯ, ಯಾಗ ಯಜ್ಞಗಳನ್ನು ನಿಲ್ಲಿಸುತ್ತಾನೆ. ದೇವತೆಗಳಿಗೆ ಸಿಗಬೇಕಾದ ಹವಿಸ್ಸನ್ನು ತಪ್ಪಿಸುತ್ತಾನೆ. ಎಲ್ಲೆಲ್ಲೂ ಭಯದ ವಾತಾವರಣದಿಂದ ತೊಂದರೆಗೊಳಗಾದಾಗ ಋಷಿಮುನಿಗಳು ಈ ರಾಕ್ಷಸನಿಂದ ರಕ್ಷಿಸುವಂತೆ ಶ್ರೀಹರಿಯನ್ನು ಪ್ರಾರ್ಥಿಸುತ್ತಾರೆ. ಇದೇ ಸಮಯ ಹಿರಣ್ಯಕಶಿಪು ಪತ್ನಿ ಕಯಾದುವಿಗೆ ಗಂಡು ಮಗು ಜನಿಸುತ್ತದೆ. ಅವನೇ ಪ್ರಹ್ಲಾದ. ಇವನು ಹುಟ್ಟುವ ಸಮಯದಲ್ಲಿ ಹಿರಣ್ಯಕಶಿಪು ತಪಸ್ಸಿನಲ್ಲಿ ನಿರತರಾಗಿರುತ್ತಾನೆ. ಕಾರಣಾಂತರಗಳಿಂದ ನಾರದರು ಕಯಾದುವನ್ನು ರಕ್ಷಣೆ ಮಾಡುತ್ತಾರೆ. ಗರ್ಭತಿ ಗರ್ಭವತಿಯಾಗಿದ್ದ ಆಕೆಗೆ ಮಹಾವಿಷ್ಣುವಿನ ಕಥೆಗಳನ್ನು ಸ್ಮರಣೆಗಳನ್ನು ತಿಳಿಸುತ್ತಾರೆ. ಹೊಟ್ಟೆಯಲ್ಲಿದ್ದಾಗಲೇ ಪ್ರಹ್ಲಾದ ಮಹಾವಿಷ್ಣುವಿನ ಭಕ್ತನಾಗಿದ್ದನು. ಮಗು ಹುಟ್ಟಿದ ಮೇಲೆ ಸದಾಕಾಲ ಶ್ರೀಹರಿ ನಾಮಸ್ಮರಣೆಯನ್ನೇ ಮಾಡುತ್ತಿತ್ತು. ತಂದೆ ಹಿರಣ್ಯಕಶಿಪು ಹರಿಸ್ಮರಣೆ ಮಾಡಬೇಡ, ಎಂದು ಎಷ್ಟೇ ಹೇಳಿದರೂ ಕೇಳಲಿಲ್ಲ. ಆಗ ಸ್ವಂತ ಮಗ ಎಂದು ನೋಡದೆ ಮಗನನ್ನು ಕೊಲ್ಲಲು ಅನೇಕ ಉಪಾಯಗಳನ್ನು ಮಾಡುತ್ತಾನೆ. ಆದರೆ ಮಹಾವಿಷ್ಣುವಿನ ತನ್ ದಯೆಯಿಂದ ಪ್ರಹ್ಲಾದ ಪಾರಾಗುತ್ತಾನೆ. ಕೊನೆ ಕೊನೆ ಪ್ರಯತ್ನವೆಂಬಂತೆ ಆ ನಿನ್ನ ಮಹಾವಿಷ್ಣು ಎಲ್ಲಿದ್ದಾನೆ ಎಂದು ರೋಷದಿಂದ ಕೇಳಿದಾಗ ಎಲ್ಲ ಕಡೆ ಎಲ್ಲರ ಹೃದಯದಲ್ಲೂ ಮಹಾವಿಷ್ಣು ಇದ್ದಾನೆ ಎಂದಾಗ ಹಿರಣ್ಯಕಶಿಪು ಒಂದು ಕಂಬವನ್ನು ತೋರಿಸಿ ಈ ಕಂಬದಲ್ಲಿದ್ದಾನೆಯೇ ಎಂದು ಕೇಳಿದಾಗ ತಂದೆಯೇ ಹೌದು, ಈ ಕಂಬದಲ್ಲಿಯೂ ಶ್ರೀಹರಿ ಇದ್ದಾನೆ ಎನ್ನುತ್ತಾನೆ. ತೋರಿಸು ಎಂದಾಗ ಭಕ್ತಿಯಿಂದ ಮಹಾವಿಷ್ಣುವನ್ನು ಕುರಿತು ಪ್ರಾರ್ಥಿಸಿದಾಗ ಗುಡುಗು ಸಿಡಿಲು ಮಿಂಚು ಬಂದಂತೆ ಇಡೀ ಭೂಮಿ ಅದುರಿತು. ಬಾಲಕನ ಮೊರೆಯ ಕೇಳಿ ಮಹಾವಿಷ್ಣು ಉಗ್ರಾವತಾರಿಯಾಗಿ ಆ ಕಂಬವನ್ನೇ ಸೀಳಿ ಬಂದು ಹಿರಣ್ಯಕಶಿಪುವನ್ನು ಎಳೆದು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ರಾಕ್ಷಸನ ಕರುಳನ್ನೇ ಬಗೆದು ಸಂಹರಿಸುತ್ತಾನೆ. ಹಿರಣ್ಯಕಶಿಪು ಕೇಳಿದ ವರದಂತೆ ನರನೂ ಅಲ್ಲ, ಮೃಗನೂ ಅಲ್ಲ, ಹಗಲು ರಾತ್ರಿಯಲ್ಲ, ಆಯುಧಗಳಿಂದಲೂ ಅಲ್ಲ, ಒಳಹೊರಗೂ ಅಲ್ಲ, ಸಂಜೆ ಹೊತ್ತಿಗೆ ಹೊಸಲಿನ ಮಧ್ಯಭಾಗದಲ್ಲಿ ಕುಳಿತ ಉಗ್ರ ನರಸಿಂಹ ತನ್ನ ತೊಡೆಯ ಮೇಲೆ ರಾಕ್ಷಸನನ್ನು ಮಲಗಿಸಿಕೊಂಡು ತನ್ನ ನಖಗಳಿಂದ ಹೊಟ್ಟೆಯ ಕರುಳನ್ನು ಬಗೆದು ಮಾಲೆ ಮಾಡಿ ಹಾಕಿಕೊಂಡು ರಾಕ್ಷಸನ ಸಂಹಾರ ಮಾಡಿದನು. ಇದರಿಂದಾಗಿ ಋಷಿಮುನಿಗಳು ಸಂತೋಷಗೊಂಡು ನರಸಿಂಹ ಅವತಾರಿ ಮಹಾವಿಷ್ಣುವಿಗೆ ಪುಷ್ಪವೃಷ್ಟಿಗೈದರು. ಭಕ್ತಿಯಿಂದ ಪ್ರಾರ್ಥಿಸಿ ಪೂಜಿಸಿ ಸ್ತುತಿಸಿದರು. ಮಹಾವಿಷ್ಣು ಅಸುರ ಸಂಹಾರ ಮಾಡುವುದು ಹಾಗೂ ಅವನಿಗೆ ಮುಕ್ತಿ ಕೊಡುವ ಸಲುವಾಗಿ ಉಗ್ರ ನರಸಿಂಹಾವತಾರವೆತ್ತಿ ದುಷ್ಟ ಸಂಹಾರ ಶಿಷ್ಟರ ರಕ್ಷಣೆ ಮಾಡುವುದೇ ಜಗತ್ತಿನ ನಿಯಮ ಎಂದು ಮಹಾವಿಷ್ಣು ತೋರಿಸಿಕೊಟ್ಟ ದಿನವೇ ವೈಶಾಖ ಮಾಸದ ಶುಕ್ಲ ಚತುರ್ದಶಿಯ ಪುಣ್ಯ ದಿನವಾಗಿದ್ದು, ಇಂದು ನರಸಿಂಹದೇವರ ಆರಾಧನೆ ಭಜನೆಯನ್ನು ಮಾಡುತ್ತಾರೆ. ನರಸಿಂಹದೇವರು ಹಲವು ಕುಟುಂಬದ ದೇವರೂ ಆಗಿದ್ದು ಲಕ್ಷ್ಮೀ ನರಸಿಂಹ, ಯೋಗ ನರಸಿಂಹ, ಭೋಗ ನರಸಿಂಹ ಎಂಬ ಹೆಸರಿನಿಂದ ಮಹಾವಿಷ್ಣುವನ್ನು ಭಕ್ತರು ವಿಶೇಷವಾಗಿ ಪೂಜಿಸುತ್ತಾರೆ. ದೇವಾಲಯಗಳಲ್ಲಿ ಅಭಿಷೇಕ, ವಿಶೇಷ ಅಲಂಕಾರ ಪೂಜೆ, ಅರ್ಚನೆಗಳನ್ನು ಮಾಡುತ್ತಾರೆ. ದೇವಸ್ಥಾನ ಹಾಗೂ ಭಜನಾ ಮಂದಿರಗಳಲ್ಲಿ ಭಜನೆ, ದಾಸರ ಕೀರ್ತನೆಗಳನ್ನು ಹಾಡುತ್ತಾರೆ. ಶ್ರೀಮತ್ವ ಯೋ ಯೋನಿಧಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗಮಣಿ ರಾಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶಾ ಶರಣ್ಯ ಭವಾಬ್ಧಿಪೋತ ಶ್ರೀ ಲಕ್ಷ್ಮೀನರಸಿಂಹ ಮಮ ದೇಹಿ ಕರಾವಲಂಬಂ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.